ನಮಸ್ತೆ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ನಿಮಗೆ ಮೆಂತ್ಯ ಪುಡಿ ರೈಸ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಬನ್ನಿ ಅದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡೋಣ. ಮೊದಲಿಗೆ ಮೆಂತ್ಯ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ, ಲವಂಗ, ಒಂದು ನಕ್ಷತ್ರ ಏಲಕ್ಕಿಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಜೀರಿಗೆ, ಅರಿಶಿನ. ಕೊನೆಯದಾಗಿ ಮಾಡಿಟ್ಕೊಂಡಿರುವಂಥ ಅನ್ನ. ಮಾಡುವ ವಿಧಾನ: ಬಾಣಲಿ ಬಿಸಿಯಾದ ನಂತರ ಒಂದೂವರೆ ಸ್ಪೂನ್ ಕಡಲೆಬೇಳೆ, ಒಂದೂವರೆ ಸ್ಪೂನ್ ಉದ್ದಿನಬೇಳೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಮೆಂತ್ಯ, ಒಂದು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ, ನಂತರ ಮಸಾಲ ನಾನು ಏನೇನು ತೊಗೊಂಡಿದ್ದೀನಿ ಅದು. ಈ ಥರ ಗಮ್ ಅನ್ಬೇಕು, ಚಟಪಟ ಚಟಪಟ ಅನ್ಬೇಕು, ಎಲ್ಲ ಎಲ್ಲ ಕಾಳು ಚೆನ್ನಾಗಿ ಪರಿಮಳ ಬರಬೇಕು. ಇವಾಗ ಆಗಿದೆ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಇವಾಗ ಹುರಿದಿಟ್ಕೊಂಡ್ರೆ ಮಸಾಲಾನ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು ನೋಡಿ. ಇವಾಗ ಕಾದಿರೋ ಬಾಂಡಿಗೆ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ಬೆಳ್ಳುಳ್ಳಿ, ಆನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಒಗ್ಗರಣೆ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ. ಇವಾಗ ಅರ್ಧ ಬೆಂದಿದೆ, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ನಂತರ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ಇವಾಗ ಸೊಪ್ಪು ಚೆನ್ನಾಗಿ ಒಗ್ಗರಣೆ ಬೇಯಬೇಕು, ನೀಟಾಗಿ ಚೆನ್ನಾಗಿ ಗಮ್ಮನ ಮಟ್ಟಿಗೆ ಬೇಯಬೇಕು. ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಅದು ನಿಮ್ಗೆ ಸೇರಿದ್ದು. ಅರ್ಧ ಹೋಳು ನಿಂಬೆಹಣ್ಣು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲ ಹಾಕಿದ ನಂತರ ನಾನು ಮಸಾಲೆ ಪೌಡ್ರು ಏನು ಮಾಡ್ಕೊಂಡಿದ್ದೀನಿ, ಕಾಳು ಚಕ್ಕೆ ಲವಂಗ, ಆ ಪೌಡ್ರನ್ನ ಇವಾಗ ಮಿಕ್ಸ್ ಮಾಡೋಣ. ಇದು ತುಂಬ ಚೆನ್ನಾಗಿ ಫ್ರೈ ಆಗೋದೇನು ಬೇಡ, ಯಾಕಂದರೆ ಫಸ್ಟೇ ಚೆನ್ನಾಗಿ ಹುರ್ಕೊಂಡಿರ್ತೀವಲ್ವ, ಆದ್ದರಿಂದ ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಾಡಿಟ್ಕೊಂಡಿರೋ ಮಸಾಲಾನ ಇವಾಗ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.